ಮತ್ತು ಮನುಷ್ಯ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ಮಂತ್ರಗಳನ್ನು ಆಗಾಗ್ಗೆ ಪಠಿಸಿಕೊಳ್ಳುವುದರಿಂದ ಖಂಡಿತವಾಗಿಯೂ ಸಮಸ್ಯೆಗಳು ಬರುವುದಿಲ್ಲ. ಹಿಂದೂ ಧರ್ಮದಲ್ಲಿ ಯಾವುದೇ ಪೂಜೆಯಲ್ಲಿ ಮಂತ್ರಗಳನ್ನು ಖಂಡಿತವಾಗಿಯೂ ಪಠಿಸಲಾಗುತ್ತದೆ. ಮಂತ್ರಗಳನ್ನು ಪಠಿಸುವ ಮೂಲಕ ದೇವರನ್ನು ಸ್ತುತಿಸಲಾಗುತ್ತದೆ. ಮಂತ್ರಗಳನ್ನು ಪಠಿಸುವುದರಿಂದ ದೇವರ ಆಶೀರ್ವಾದ ಮಾತ್ರವಲ್ಲ, ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಆಗುತ್ತದೆ. ಧ್ಯಾನದೊಂದಿಗೆ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಆಲೋಚನೆಗಳು, ಭಾವನೆಗಳು ಇದು ವ್ಯಕ್ತಿಗೆ ಅದೃಷ್ಟವನ್ನು ತರುವುದರ ಜೊತೆಗೆ ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿರಿಸುತ್ತದೆ. ಒತ್ತಡದಿಂದ ಮುಕ್ತಿ ಸಿಗುತ್ತದೆ, ನಿದ್ರೆಯನ್ನು ಸುಧಾರಿಸುತ್ತದೆ, ಏಕಾಗ್ರತೆ ತೊಂದರೆ ಇರುವವರಿಗೆ ಸಹಾಯ ಮಾಡುತ್ತದೆ. ಈ ಸಮಸ್ಯೆ ಕೊನೆಗೊಳ್ಳುತ್ತವೆ. ಪ್ರತಿದಿನ 5 ನಿಮಿಷಗಳ ಕಾಲ ಈ ಮಂತ್ರವನ್ನು ಪಠಿಸುವುದರಿಂದ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಸುಧಾರಣೆಗಳು ಕಂಡುಬರುತ್ತೆ. ಆ ಮಂತ್ರ ಯಾವುದು ಮತ್ತು ಹೇಗೆ, ಯಾವ ನಿಯಮವನ್ನು ಅನುಸರಿಸಬೇಕು ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿನಿಂದ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಹೆಸರಿನ ಜೊತೆಗೆ ಊರಿನ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ. ದೇವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಪ್ರತಿಯೊಂದು ಕಮೆಂಟ್ಗೂ ನಾವು ರಿಪ್ಲೈ ಕೊಡ್ತೀವಿ ಮತ್ತು ಉಚಿತವಾಗಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಕೆಲವರಿಗೆ ಏನೂ ಕಾಯಿಲೆ ಇಲ್ಲ ಅಂದರೂ, ಎಷ್ಟೇ ಚೆನ್ನಾಗಿದ್ದರೂ ನನ್ನ ಮನಸ್ಸಲ್ಲಿ ಏನೋ ಕಳವಳ ಆಗ್ತಾಯಿದೆ, ತುಂಬ ಕಷ್ಟ ಆಗ್ತಾಯಿದೆ, ಯಾವುದೋ ಒಂದು ಕಾಯಿಲೆ ಇರ್ಬೋದು ಅಂತ ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗಿದ್ದು ಬರೋದು, ಪದೇ ಪದೇ ಡಾಕ್ಟ್ರುಗಳಿಗೆ ದುಡ್ಡು ಖರ್ಚು ಮಾಡೋದು, ಇದೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಕಾಯಿಲೆಗಳು ಯಾವುದೂ ಇರೋದಿಲ್ಲ. ಎಷ್ಟೇ ಲ್ಯಾಬ್ಗಳಲ್ಲಿ ಟೆಸ್ಟ್ ಮಾಡಿಸಿದ್ರೂ ಕೂಡ ಅವರು ಚೆನ್ನಾಗಿರುತ್ತೆ, ಎಲ್ಲವೂ ನಾರ್ಮಲ್ ಅಂತಲೇ ಬರುತ್ತೆ. ಅವರಿಗೆ ಕಾಯಿಲೆ ಇರುವುದು ದೇಹದಲ್ಲ, ಮನಸ್ಸಿನಲ್ಲಿ ಅನ್ನುವ ಒಂದು ಗಮನವನ್ನು ಕೊಡಬೇಕು. ಮನಸ್ಸಿನ ಕಾಯಿಲೆಗಳು ಸರಿ ಮಾಡಿಕೊಂಡ್ರೆ ದೇಹದಲ್ಲಿ ಯಾವುದೇ ಕಾಯಿಲೆ ಇದ್ದರೂ ವಾಸಿಯಾಗುತ್ತೆ. ಅಂತಹ ಕಾಯಿಲೆಗಳು, ಒತ್ತಡಗಳನ್ನು ನಿವಾರಿಸುವಂತಹ ಮಂತ್ರ ಈ ಪುಟ್ಟ ಮಂತ್ರ. ಇದನ್ನು ನೀವು ಪ್ರತಿನಿತ್ಯ ಒಂದು ಬಾರಿ ಹೇಳ್ಕೊಂಬನ್ನಿ, ಯಾವುದೇ ರೀತಿಯಾದಂತಹ ಸಮಸ್ಯೆ ತೊಂದರೆಗಳಿದ್ದರೂ ಪರಿಹಾರ ಆಗುತ್ತೆ. ನಾನು ತಿಳಿಸ್ಕೊಡುವಂತಹ ಈ ಮಂತ್ರ ತುಂಬ ಪವರ್ಫುಲ್ ಆದದ್ದು. ಶಕ್ತಿಯುತವಾದ ಈ ಮಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ಬರೆಯೋದಕ್ಕೂ ಮೊದಲು ಅರಿಶಿಣದ ಬಣ್ಣಕ್ಕೆ ಅದನ್ನು ಪರಿವರ್ತಿಸಿಕೊಳ್ಳಬೇಕು. ಬಿಳಿಯ ಬಣ್ಣಕ್ಕೆ ಅರಿಶಿಣವನ್ನು ಹಾಕಿ ಅದರ ಮೇಲೆ ಈ ಮಂತ್ರವನ್ನು ಬರೆಯಬೇಕು. ಮಂತ್ರ ಹೀಗಿದೆ: ಓಂ ಮಣಿ ಪದ್ಮೆ ಹುಂ. ಇಷ್ಟೇ ಮಂತ್ರ. ಈ ಮಂತ್ರ ಬುದ್ಧ ಧರ್ಮದ ಮಂತ್ರವಾಗಿದೆ. ಇದು ಸಹಾನುಭೂತಿಯ ಮತ್ತು ಬೋಧಿಸತ್ವಕ್ಕೆ ಸಂಬಂಧಿಸಿದೆ. ಈ ಬುದ್ಧ ಮಂತ್ರ ಬುದ್ಧ ಧರ್ಮದಲ್ಲಿ ಜನರು ಪಠಿಸುವ ಪ್ರಮುಖ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಿನ ಸಹಾನುಭೂತಿ ಮತ್ತು ಪ್ರೀತಿಯ ಭಾವನೆ ಉಂಟಾಗುತ್ತದೆ. ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದರಿಂದ ಭಾವನೆಗಳು ಜಾಗೃತಗೊಳ್ಳುತ್ತದೆ. ಅನಾರೋಗ್ಯದ ಮನಸ್ಥಿತಿ ಕೂಡ ಆರೋಗ್ಯವಂತ ಸ್ಥಿತಿಗೆ ಬರುತ್ತೆ. ಮನುಷ್ಯನ ಜೀವನದಲ್ಲಿ ಆಗುವಂತಹ ಕೆಲವು ಕಷ್ಟಗಳು ದೀರ್ಘವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು ಒಂದು ಯಂತ್ರವನ್ನು ಬರೆದುಕೊಡುತ್ತಾರೆ. ಆ ಯಂತ್ರವನ್ನು ಪ್ರತಿನಿತ್ಯ ಇಟ್ಟು ಪೂಜೆ ಮಾಡುವುದರಿಂದ ಮನೆಯ ಸುಭಿಕ್ಷವಾಗುತ್ತದೆ, ಮನೆಗೆ ಶ್ರೀರಕ್ಷವಾಗುತ್ತದೆ. ಉಚಿತವಾಗಿ ಅದನ್ನು ಕೇಳಿ ಪಡೆದುಕೊಳ್ಳಲು ಇವತ್ತೇ ಅವರಿಗೆ ಒಂದು ಕರೆ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.